Hi friends, ನಾವಿವತ್ತು ಇದ್ದೀವಿ ಕುಂದಾಪುರದ ಚಕ್ರೇಶ್ವರಿಯಲ್ಲಿ. ಇಲ್ಲಿನ ಆ್ಯಂಬಿಯನ್ಸ್ ತುಂಬ ಕ್ಲೀನ್ ಆ್ಯಂಡ್ ನೀಟಾಗಿದೆ. ಇಲ್ಲಿ ಫುಡ್ ಅಂಥೇಳಿ ಬಂದರೆ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನಾವು ಯಾವಾಗಲೂ ನಮ್ಮದು ಫ್ಯಾಮಿಲಿ ಜೊತೆ ಈವ್ನಿಂಗ್ ಇಲ್ಲಿ ಬಂದು ಟೈಮ್ ಸ್ಪೆಂಡ್ ಮಾಡ್ತೀವಿ. ತುಂಬಾ ಚೆನ್ನಾಗಿದೆ. ಚಾಟ್ಸ್ ಐಟಮ್ ಒಂದಕ್ಕಿಂತ ಒಂದು the best ಆಗಿದೆ. ನನ್ನ ಮಕ್ಕಳಿಗಂತೂ ಇಲ್ಲಿ ತುಂಬಾ ಇಷ್ಟ ಆಗುತ್ತೆ ಫುಡ್ಡು. ಮನೆಯಲ್ಲಿ ಫ್ರೆಂಡ್ಸ್ ಊಟ ಮಾಡಿ ಅಂದರೆ ಊಟ ಮಾಡಿಸು ಮಾಡಿಸು ಅಂಥೇಳಿ ನನ್ನ ಹತ್ರನೇ ತಿನ್ನಿಸ್ಕೊಳ್ತಾರೆ. ಬಟ್ ಹೋಟೆಲ್ಗೆ ಬಂದರೆ ಮಾತ್ರ ತಿನ್ನಿಸೋದೇ ಬೇಡ, ಅವರೇ ತಿನ್ಕೊಳ್ತಾರೆ. ಒನ್ ಮೋರ್ ಒನ್ ಮೋರ್ ಅಂತ ಹೇಳ್ತಾನೆ ಇರ್ತಾರೆ. ಸೊ ಇಲ್ಲಿ ಜ್ಯೂಸು ಹಾಗೆ ತುಂಬಾ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಜ್ಯೂಸು ತುಂಬಾ ವೆರೈ ಸ್ಪೆಷಲ್ಲಾಗಿದೆ. ಹಾಗೆ ತುಂಬ ಕ್ಲೀನಾಗಿದೆ. ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು ಇಲ್ಲಿ. ನಾ ನೀವೇನಾದರೂ ಕುಂದಾಪುರದವರಾಗಿದ್ದರೆ ಅಥವಾ ಕುಂದಾಪುರ ಸೈಡ್ ಬಂದರೆ, ಬೇರೆ ಕಡೆಯವರು ಕುಂದಾಪುರ ಸೈಡ್ ಟೂರಿಗೆ ಏನಾದರೂ ಬಂದರೆ ಖಂಡಿತ ನೀವು ಈವ್ನಿಂಗ್ ಇಲ್ಲಿ ಸ್ನ್ಯಾಕ್ಸ್ನ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಾವೇನೆಲ್ಲ ಸ್ನ್ಯಾಕ್ಸ್ನ ಆರ್ಡ್ರ್ ಮಾಡಿದ್ವಿ ನೋಡೋಣ. ಫಸ್ಟಿಗೆ ಇಲ್ಲಿ ನನ್ನ ಮಗಳಿಗೆ ಸೇವ್ ಪೂರಿ ಬೇಕಂತ ಹೇಳಿದ್ಲು, ಅವಳಿಗೆ ಸೇವ್ ಪೂರಿನ ಆರ್ಡ್ರ್ ಮಾಡಿದ್ವಿ. ಹಾಗೆ ಮಗ ಇಬ್ಬರು ಹೇಳಿದರು ನೂಡಲ್ಸ್ ಬೇಕು ಅಂತ ಹೇಳಿದರು, ನೂಡಲ್ಸ್ನ ಆರ್ಡ್ರ್ ಮಾಡಿದ್ವಿ. ಆಮೇಲೆ ಇವಳು ಸೇವ್ ಪೂರಿ ಖಾಲಿ ಆಯಿತು, ಹಾಗೆ ನನಗೆ ಬೇಬಿ ಕಾರ್ನ್ ಚಿಲ್ಲಿ ಬೇಕು ಅಂತ ಹೇಳಿದ್ಲು, ಸೊ ಅದನ್ನು ಆರ್ಡ್ರ್ ಮಾಡಿದ್ವಿ. ಹಾಗೆ ನಾನು ಫ್ರೈಡ್ ರೈಸ್ ತಗೊಂಡೆ, ನನ್ನ ಹಸ್ಬೆಂಡು ಪನ್ನೀರ್ ಗೀ ರೋಸ್ಟ್ ತಗೊಂಡ್ರು. ತುಂಬಾ ಚೆನ್ನಾಗಿತ್ತು, ಒಂದಕ್ಕಿಂತ ಒಂದು ತುಂಬಾ ಅದ್ಭುತವಾಗಿತ್ತು. ಹಾಗೆ ಜ್ಯೂಸು ಹಾಗೆ ತುಂಬಾ ಚೆನ್ನಾಗಿರುತ್ತೆ. ನಾನು ನವರತ್ನ ತಗೊಂಡೆ, ಹಸ್ಬೆಂಡ್ ಚಿಕ್ಕು ತಗೊಂಡ್ರು, ಮಕ್ಕಳು ಮೂರು ಜನ ಮ್ಯಾಂಗೋ ಮಿಲ್ಕ್ ಶೇಕ್ ತಗೊಂಡ್ರು. ತುಂಬಾ ಚೆನ್ನಾಗಿತ್ತು, ಹೊಟ್ಟೆ ತುಂಬಷ್ಟು ತಿಂದಿದ್ದೀವಿ. ಬಿಲ್ಲಂತೂ ತುಂಬಾ ರೀಸನೇಬಲ್ ಆಗಿತ್ತು. ನಾವು ಫೈವ್ ಮೆಂಬರ್ಸ್ ಹೋಗಿದ್ವಿ, ಫೈವ್ ಮೆಂಬರ್ಸಿಗೆ ಸೆವೆನ್ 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 ಆಯಿತು. ತುಂಬಾ ರೀ ರೀಸನೇಬಲ್ ಅಂತಲೇ ಹೇಳ್ಬೋದು, ಜಾಸ್ತಿ ಏನು ಬೀಳಲಿಲ್ಲ, ಒಬ್ಬರಿಗೇನೋ ಹಂಡ್ರೆಡ್ ರುಪೀಸ್ ಸಮಥಿಂಗ್ ಆಗುತ್ತೆ ಅಷ್ಟೇ. ತುಂಬಾ ಚೆನ್ನಾಗಿತ್ತು, ಹೊಟ್ಟೆ ತುಂಬಷ್ಟು ನಾವು ತಿಂದಿದ್ದೀವಿ. ಹೀಗೆ ನಾನು ಹಾಕುವ ವೀಡಿಯೋಸ್ನೆಲ್ಲ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದನ್ನು ಪ್ರೆಸ್ ಮಾಡಿ. ಯಾಕಂದರೆ ನಾನು ಹಾಕುವ ಹೊಸ ಹೊಸ ವೀಡಿಯೋಸ್ನ ನೋಟಿಫಿಕೇಷನ್ ನಿಮ್ಮ ಬಂದು ತಲುಪುತ್ತೆ. ಹೀಗೆ ನಾನು ಹಾಕುವ ವೀಡಿಯೋಸ್ ನೋಡ್ತಾ ಇರಿ. Thank you, thank you so much.